Hello friends, welcome to Manju Tech in Kannada. ಇವತ್ತಿನ ವಿಡಿಯೋದಲ್ಲಿ ನೀವು ಯಾವುದೇ ಲೊಕೇಶನ್ಗೆ ಹೋಗಿ, ಯಾವುದೇ ಅಪ್ಲಿಕೇಶನ್ ಸರ್ಚ್ ಮಾಡಿ, ಯಾವುದೇ ಇಮೇಜನ್ನು ಸರ್ಚ್ ಮಾಡಿ, ಯಾವುದೇ ಶಾಪಿಂಗ್ ಮಾಡಿ, ಯಾವುದೇ ಲೊಕೇಶನ್ಗೆ ಹೋಗಿ ಎಲ್ಲ ಗೂಗಲ್ ಕಲೆಕ್ಟ್ ಮಾಡುತ್ತೆ. ಯಾವುದೇ ಪರ್ಸನಲ್ ಡಾಟಾನ ನೀವು ಸರ್ಚ್ ಮಾಡಿದ್ರೂ ನಿಮಗೆ ಎಲ್ಲ ಡೀಟೇಲು ಇದು ಗೂಗಲ್ ಕಲೆಕ್ಟ್ ಮಾಡಿ ಎಲ್ಲದು ಅದು ಕಲೆಕ್ಟ್ ಮಾಡ್ಕೊಂಡು ಬೇರೆಯವ್ರಿಗೆ ಕೂಡ ಅದು ಕಳಿಸ್ಬೋದು ಅಂತ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಹೇಳಿರ್ತಕ್ಕಂಥ ಇದನ್ನು ಗೂಗಲ್ನಲ್ಲಿ.
ಅದಕ್ಕೂ ಮುಂಚೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.
ನಾನು ಹೇಳ್ತಕ್ಕಂಥ ಈ ಸೆಟ್ಟಿಂಗ್ಸ್ ಮಾಡಿದರೆ ಅದು ಯಾವುದು ಇವರು ಗೂಗಲ್ ಅವರು ಸೇವ್ ಮಾಡೋಕ್ಕೆ ಆಗಲ್ಲ. ಅದಕ್ಕೋಸ್ಕರ ನೀವು ಈ ಗೂಗಲ್ ಕ್ರೋಮಲ್ಲಿ ಹೋಗಿ ಈ ಮೂರು ಡಾಟ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಸೆಟ್ಟಿಂಗ್ಸ್ಗೆ ಹೋಗಿ, ಆಮೇಲೆ ಪ್ರೈವಸಿ ಆ್ಯಂಡ್ ಸೆಕ್ಯೂರಿಟಿ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇದರಲ್ಲಿ ಆ್ಯಡ್ಸ್ ಪ್ರೈವಸಿ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ನೋಡಿ, ಫಸ್ಟ್ ಒನ್ ಇದೆಲ್ಲ ಆ್ಯಡ್ ಟಾಪಿಕ್ಸ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇದನ್ನ ಆಫ್ ಮಾಡಿ. ಮತ್ತೆ next one site suggestion ads ಅಂತ ಇದೆ, ಅದನ್ನು ಆಫ್ ಮಾಡಿ. ನೆಕ್ಸ್ಟ್ ಆ್ಯಡ್ಸ್ ಮೆಜರ್ಮೆಂಟ್ ಅಂತ ಇದೆ, ಅದನ್ನು ಆಫ್ ಮಾಡಿ. ನೆಕ್ಸ್ಟ್ ಇವು ಮೂರೇ ಅಲ್ಲದೆ ಮತ್ತೆ ಬ್ಯಾಕ್ ಬಂದು ನೆಕ್ಸ್ಟ್ ಇದರಲ್ಲಿ ಸೇಫ್ ಬ್ರೌಸಿಂಗ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಎನ್ಹಾನ್ಸ್ಡ್ ಪ್ರೊಟೆಕ್ಷನ್ ಮೇಲೆ ಕ್ಲಿಕ್ ಮಾಡಿ, ಇದನ್ನು ಸೆಲೆಕ್ಟ್ ಮಾಡಿ. ಇಷ್ಟು ಮಾಡೋದ್ರಿಂದ ನೀವು ಏನೇ ಸರ್ಚ್ ಮಾಡಿದ್ರೂ ಗೂಗಲ್ ಅವ್ರಿಗೆ ಗೊತ್ತೇ ಆಗಲ್ಲ, ಅದನ್ನು ಅವ್ರು ಕಲೆಕ್ಟ್ ಮಾಡೋಕ್ಕೆ ಆಗೋದೇ ಇಲ್ಲ. ಈ ಸೆಟ್ಟಿಂಗ್ಸ್ನ ನಿಮ್ಗೇನಾದರೂ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ನಿಮಗೆ ಇದು ಇನ್ಫಾರ್ಮೇಷನ್ ಆಗಿರೋದಕ್ಕೋಸ್ಕರ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.